ಸತ್ಯವಂತ, ನಾನೇ ಸತ್ಯವಂತನೆಂದು ಹೇಳಿ ನಿತ್ಯ ಕತ್ತಾರು ಕಾರು ಹತ್ತಿ ನನ್ನ ಸಾಮ್ರಾಜ್ಯದಲ್ಲಿ ಗುಂಡಾಗಿರಿ ಮಾಡುತ್ತಿರುವ ನಿನ್ನ ಗಂಡು ದೇವಡೆಬೇಕಾದ್ರೆ ನಾನು ಏನಾದರೂ ಒಂದು ಪ್ಲಾನ್ ಮಾಡಲೇಬೇಕು.
ಸತ್ಯವಂತ, ಹಣವಿಲ್ಲದೆ ಹಣಕ್ಕಿಂತಲೂ ಕಡೆಯಾಗಿ ನಿಂತ ನಿನ್ನ ಸಹೋದರನ ಸಹಾಯದಿಂದಲೇ ನಿನ್ನ ಶೌರ್ಯವನ್ನು ಸುಟ್ಟು ಹಾಕಿ ನಿನಗೆ ಅಂತ ಹಾಡಲೇಬೇಕು. ಗುಣವಂತ, ನಿನ್ನ ಸೋದರನನ್ನು ನೀನೆಷ್ಟೇ ಬೆಟ್ಟದತ್ತರ ಬೆಳೆಸಿದರು ಅದನ್ನು ಅಲ್ಲಾಡಿಸುವ ಶಕ್ತಿ ಈ ವಜ್ರೇಗೌಡನ ಹತ್ತಿರ ಇದೆ. ನನ್ನ ಪ್ರತಿಯೊಂದು ವ್ಯವಹಾರ ಕೊಡ್ಡಿ ಮಾಡುತ್ತಿರುವ ನಿನ್ನ ಬಲ್ಯಾಡತನಕ್ಕೆ ನಾ ಮಿಡಿನಾಗರಾಗಿ ಕಾಡಿ ನಿನ್ನ ಸತಿ ನಿರ್ಮಲೆಯನ್ನೇ ನನ್ನ ಪ್ರೇಯಸನ್ನಾಗಿ ಮಾಡಿಕೊಂಡು ನಿನ್ನ ವಂಶವನ್ನೇ ನಿರ್ವಂಶ ಮಾಡದಿದ್ದರೆ ನನ್ನ ಹೆಸರು ಎಂ ಎಲ್ ಎ ವಜ್ರೇಗೌಡನೇ ಅಲ್ಲ. ಲೇ ತಿಪ್ಪ,
ಯಪ್ಪ.
ನನ್ನ ತಲೆ ಸರಿಯಿಲ್ಲ, ಬೇಗನೆ ಪಾರ್ಟಿ ಅರೇಂಜ್ ಮಾಡು.
ಆಯ್ತು ರೀ
ಲೇ ತಿಪ್ಪ, ಏನು ಬರಿ ಆಯ್ತು ತಿಪ್ಪ?
ಸಾವ್ಕಾರ. ಸಕ್ರೆ ಲೋಡ ಎಷ್ಟು ಐತೆ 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 ಅಂತ ಅದನ್ನು ಸಣ್ಣಗೆ ಬರೆಯಾಕತ್ತೆ ನೋಡ್ರಿ.
ಅದೆಲ್ಲ ಇರ್ಲಿ ಬಿಡು, ಬಾ ಇಲ್ಲಿ ತಿಪ್ಪ, ಬಾರು ಇಲ್ಲಿ. ಆ ಮೀನಾಕ್ಷಿ ಮೇಡಮ್ನ ಕೆಲಸ ಏನು ಮಾಡಿದೆ?
ಆಗಲೇ ಐವತ್ತು ರೌಡಿಗಳ ಜೊತೆ ಕರಿಯ ನನ್ನ ಮಗನ ಕಳಿಸಿದ್ನಲ್ರಿ ದನಿಯಾರ.
ಎಲ್ಲದನ ಕರಿಯ, ಕರ್ಕೊಂಡು ಬಂದು ಏನಿಲ್ಲ. ಲೇ ಕರಿಯ,
ಗೌಡ್ರಿ ಗೌಡ್ರಿ,
ಯಾಕೆ ಲೇ ಕರಿಯ, ಏನಾಯ್ತು
ಅನಾಹುತ ಆಯ್ತು ಗೌಡ್ರಿ, ಅನಾಹುತ ಆಯ್ತು.
ಅಂದ್ರೆ? ಆ ಕೆಲಸಕ್ಕೆ ಯಾರಾದರೂ ಅಡ್ಡಿ ಆದ್ರೇನ?
ಆ ಸಂಸ್ಥೆಯಲ್ಲಿ ಹೋಗಿ ಆ ಮಕ್ಕಳನ್ನು ಹೊಡೆದು ಓಡಿಸಿ ಇನ್ನೇನು ಆ ಮೀನಾಕ್ಷಿನ ಹೊತ್ತುಕೊಂಡು ಬರೋದ್ರೊಳಗೆ ಸತ್ಯವಂತ ಬಂದು ಕಾಪಾಡಿದ್ರಿ ಗೌಡ್ರಿ, ಕಾಪಾಡಿದ.
ಬಾಯ್.
ಮುಚ್ಚಲೆ ಬಾಯ್ನ. ಈ ವಜ್ರೇಗೌಡನ ಬಾಳಿನ ಪುಟದಲ್ಲಿ ಸೋಲೆನ್ನುವ ಶಬ್ದವೇ ಇಲ್ಲದಿರುವಾಗ ಯಕೋಚಿತೊಬ್ಬನ ಸತ್ತರಿಗೆ ಹೆದರಿ ಐವತ್ತು ಜನ ಓಡಿ ಬಂದಿದ್ದಾರೆ ಅಂದ್ರೆ ನಾಚಿಕೆಯಾಗುವುದಿಲ್ಲವೇ ನಿಮಗೆ?
ಕ್ಷಮಿಸಿರಿ ಗೌಡ್ರ, ಕ್ಷಮಿಸ್ರಿ.
ಸಾಧ್ಯವಿಲ್ಲ. ಈ ವಜ್ರೇಗೌಡನ ಬಾಳಿನ ಪುಟದಲ್ಲಿ ಸೋಲವೆನ್ನುವ ಶಬ್ದವೇ ಇಲ್ಲದಿರುವಾಗ ಕರಿಯ ಕೈಲಾಗದೆ ಹೇಡಿಯಂತೆ ಓಡಿ ಬಂದಿರುವ ನಿಮ್ಮನ್ನು ನಾ ಹಾಗೇ ಬಿಡುವುದಿಲ್ಲ. ಬೆಂಕಿ ಬೆಂಕಿ ಎಳೆದೋಗಿಲೇ ಕ್ವಾನಾನ.
ಗೌಡ್ರೆ, ಅದೇನಂತ ನೀವೀಗಲೇ ಹೇಳಿದರೆ ಬೆಂಕಿ ಇರೋದೇ ನಿಮ್ಮ ವೈರಿಗಳ ದೇಹನ ಸುಡೋದಕ್ಕೆ.
ಆ ಸಸ್ತನ ಸಂಸ್ಥೆಯಲ್ಲಿ ನಿತ್ಯ ಕಾರೊತ್ತಿ ಮೆರಿತಾ ಇರುವ ಆ ಮೀನಾಕ್ಷಿಯನ್ನು ತಂದು ಇವತ್ತು ನನ್ನ ತೋಟಕ್ಕೆಯಲ್ಲಿ ಹಾಕಿ ನನಗೆ ಮೈ ಸುಖ ನೀಡಿ ನಂತರ ಅವಳ ರಕ್ತ ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹಾಗಂತ ನೀನು ಇವಾಗಲೇ ಮಾಡಬೇಕು.
ಸಿಗರೇಟ್ ಮಜಾಕ ನಂಬರ್ ಕಾ ನೀಚೆ, ಲಡ್ಕಿ ಕಾ ಮಜಾ ಕಂಬರ್ ಕಾ ನೀಚೆ. ಇದ್ಯಾವ ದೊಡ್ಡ ಮಾತು ಹೇಳ್ತಿರಿದನಿ? ರಾಮನ ಬಂಟ ಹನುಮಂತ ಸೀತೆಗಾಗಿ ಸೇತುವೆ ಕಟ್ಟಿ ಲಂಕೆಗೆ ಹಾರಿದಂತೆ ನಾನಾ ಮೀನಾಕ್ಷಿಗಾಗಿ ಇಲ್ಲಿಂದಲೇ ಸಂಸ್ಥೆ ಇಲ್ಲಿಂದಲೇ ಸಂಸ್ಥೆಗೆ ಹಾರಿ ಅವಳನ್ನು ಹಿಡಿದು ತಂದು ಒಪ್ಪಿಸ್ತೇನೆ.
ಶಬಾಷ್ ಬೆಂಕಿ, ಶಬಾಷ್. ನನ್ನ ಸೂಳೆಯ ತಂಗಿಯಾಗಿ ನನ್ನ ಕಾಲಡಿ ಕಾಲಡಿಯಲ್ಲಿ ಬೀಳಬೇಕಾದ ಅವಳು ಅಕ್ಕನ ಮಗಳೆಂದು ಹೆಗ್ಗಳಿಕೆ ಮಾತು ಹೇಳಿ ನನ್ನ ಕಾವೇರಿಯನ್ನು ಸಹ ನನ್ನ ಶೇಡಿನ ಸಾಗರದಲ್ಲಿ ಧುಮುಕಿಸಿದ್ದಾಳೆ. ಅಂದಾಗ ನಾನು ಅವಳ ಶೀಲ ಜೊತೆ ಆಟವಾಡಿ ರಕ್ತದ ರುಚಿ ನೋಡಲೇಬೇಕಾಗಿದೆ. ಬೆಂಕಿ, ಅದು ಇವಾಗಲೇ ಸಾಧ್ಯನಾ?
ಅಸಾಧ್ಯ ಎನ್ನುವ ಮಾತೆ ಅಸಾಧ್ಯ ಎನ್ನುವ ಮಾತೆ ಈ ಬೆಂಕಿಯ ಬಾಳಪುಟದಲ್ಲಿಲ್ಲ. ಪುಟಿದೆದ್ದು ನಾ ಹಠಯೋಗಿಯಾಗಿ ತಪಗೈದರೆ ಅವಳು ಆಕಾಶದ ಅಂಚಿನಲ್ಲಿ ಅಡಗಿದ್ದರೂ ಸರಿ, ಗಿಡುಗನಾಗಿ ನಾನು ಅವಳನ್ನು ಎತ್ತಿ ತರ್ತೀನಿ. ಅತಳ ಸುತಳ ತಳಾತಳ ಪಾತಾಳ ರಸಾತಳದಲ್ಲಿ ಅವಳು ಔತಿಕೊಂಡಿದ್ದರೂ ಸರಿ, ಅವಳಿಗೆ ಸರ್ಪವಾಗಿ ನಾನು ಸುತ್ತಿ ತರದಿದ್ದರೆ ನನ್ನ ಹೆಸರು ಗಂಡುಗಲಿಗಳ ಗಂಡ ಈ ಬೆಂಕಿನೇ ಅಲ್ಲ. This is my challenge.
ಶಬಾಷ್ ಬೆಂಕಿ, ಶಬಾಷ್. ಮೆಚ್ಚಿದೆ ನಿನ್ನ ಶಕ್ತಿ ಸಾಹಸಕ್ಕೆ. ನಿಶ್ಚುಕ್ತದ ಸಂದರ್ಭದಲ್ಲಿ ವಿದ್ಯುತ್ ಶಕ್ತಿಯಾಗಿ ನೀನೊಬ್ಬರನ್ನ ಸುಡುತ್ತಾ ಬಂದರೆ ಈ ಕನ್ನಡ ನಾಡಿಗೆ ದೊರೆಯಾಗಿ ಮೆರೆವನು ಈ ವಜ್ರೇಗೌಡ. ಹೋಗು ಬೆಂಕಿ ಹೋಗು, ನನ್ನ ಸೇಡಿನ ಕೊನೆ ಅಂಕಿ ಮುಗಿದರೊಳಗಾಗಿ ಆ ಮೀನಾಕ್ಷಿಯನ್ನು ತಂದು ನನ್ನ ತೋಟಕ್ಕೆ ಹಾಕು. ನಂತರ ಅವಳ ರಕ್ತ ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಆಯ್ತು ದಣಿ, ಮುನ್ನೂರ ಅರವತ್ತೈದು ಮುತ್ತೈದರನ್ನು ಮುಂಡೆ ಮಾಡಿ ಗಂಡಸಾಗಿರುವ ಈ ಬೆಂಕಿಯ ಮುಂದೆ ಅದ್ಯಾವ ಲೆಕ್ಕದ ಹೆಣ್ಣು? ಪರಾಕ್ರಮವಾಗಿ ಅವಳ ಸೀರೆ ಸೆರಗನ್ನು ಸೆರೆ ಹಿಡಿದು ಬರಬರನೆ ಎಳೆತಂದು ನಿಮ್ಮ ಸಾವಿರ ಸೂಳೆಯರಲ್ಲಿ ಅವಳು ಒಬ್ಬಳು ಎನ್ನುವ ಹಾಗೆ ನಾ ಮಾಡದಿದ್ದರೆ ನಾ ಮಾಡದಿದ್ದರೆ ನಾನು ಅಗ್ನಿನಾಹುತ ಬೆಂಕಿನೇ ಅಲ್ಲ. ಜಂಗ್ ಜಂಗಲ್ ಮೇ ರಂಗ್ ಲಡ್ಕಿ ಕ್ಯಾ ಮೇರಾ ನಾಮ್ ಕೋ ದುಶ್ಮನ್ ಡರ್ ಜಾತೆ ಹೋ. ಬರ್ತೇನೆ.
ಹೊತ್ತಲಿ ಈಗಲೇ ಅವಳ ಶೀಲಕ್ಕೆ ಬೆಂಕಿ.
ಸಾಧ್ಯವಿಲ್ಲ ವಜ್ರೇಗೌಡ, ಸಾಧ್ಯವಿಲ್ಲ. ಈ ಸತ್ಯವಂತ ಜೀವಂತವಾಗಿರುವವರೆಗೂ ನೀನು ಆ ಮೀನಾಕ್ಷಿಯ ಶೀಲಕ್ಕೆ ಬೆಂಕಿ ಹಚ್ಚಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ಸತ್ಯ,
ಮುಚ್ಚಲೇ ಬಾಯಿ, ಮರ್ಯಾದೆಯಿಂದ ಸತ್ಯವಂತ ಎಂದು ಮಗಳು. ಇಲ್ಲದಿದ್ದರೆ ಬಡವರ ರಕ್ತ ಬೆವರಿಂದ ಬೆರೆಯುವ ನಿನ್ನ ನಿನ್ನ ರಕ್ತವನ್ನು ಕುಡಿದು ಬಿಟ್ಟಿನಿ. ಏನೋ ವಜ್ರೇಗೌಡ, ನೀನೊಬ್ಬ ಶಾಸಕನೆಂಬ ಸೊಕ್ಕಿನಿಂದ ಸಿಕ್ಕವರ ಮನೆ ನುಗ್ಗಿ ಮಾನ ಕಳಿತೀಯ? ನಿನ್ನ ಸ್ವಾರ್ಥಕ್ಕಾಗಿ ಒಂದು ಹೆಣ್ಣಿನ ಬಾಳಿಗೆ ಕೊಳ್ಳಿ ಹಚ್ಚಿ ಇಡೀ ಸಾಯಿ ಸಂಸ್ಥೆಗೆ ಬೆಂಕಿ ಹಚ್ಚಲು ಹೊಂಟಿರುವೆಲ್ಲ, ನಾಚಿಕೆ ಆಗುದಿಲ್ಲ ನನ್ನ ಹೇಸಿಯ ಜನ್ಮಕ್ಕೆ.
ಏನೋ ರಾಸ್ಕಲ್, ಯಾರ್ ಮನೆಯಲ್ಲಿ ನಿಂತ್ಕೊಂಡು ಯಾರ್ ಎದುರು ನಿಂತ್ಕೊಂಡು ಏನ್ ಮಾತನಾಡ್ತಾ ಇದ್ದೇನೆ ಅಂತ ಚೆನ್ನಾಗಿ ಯೋಚಿಸಿ ಮಾತನಾಡು.
ನನಗೆ ಚೆನ್ನಾಗಿ ಗೊತ್ತಿದೆ, ಇವನೊಬ್ಬ ಬಡವರ ರಕ್ತ ಚೀಪು ಬೆಪ್ಪ ಅಂತ. ಅವನ ರಕ್ತ ಹಂಚಿಕೊಂಡ ಬಂದ ನೀನು ಕೂಡ ರಾಕ್ಷಸೇ ಹೌದು.
ಅಪ್ಪ, ನಮ್ಮ ಮನೆಗೆ ಬಂದು ನಮ್ಮ ಮೇಲೆ ಹತ್ತು ಬೇರೆ ಮಾತನಾಡುವ ಇವನ ಎದೆಗೆ ಹಾಕಪ್ಪ ಗುಂಡಣ್ಣ.
ನಿಮ್ಮಪ್ಪನಂತ ಗುಂಡಿಗೆ ಹೆದರಿ ಈ ಗಂಡು ದೇಹ ಒಡೆದುಕೊಳ್ಳುವಂತ ಹೇಡಿಯಲ್ಲ ಈ ಸತ್ಯವಂತ. ನಿತ್ಯ ಇಂಥ ಹರಾಂಕೋರರಿಗೆ ಸತ್ಯದ ಪಾಠ ಹೇಳಿಕೊಡುವ ಹುಲಿರಾಯ ನಾನು.
ಲೇ ಸತ್ಯ, ಮಾತಿಗೆ ಮಾತು ಬೆಳೆಸಿ ನಿನ್ನ ಶಿರ ಕತ್ತರಿಸಿಕೊಳ್ಳಬೇಡ ನನ್ನ ಕೈಯಿಂದ. ಮರ್ಯಾದೆಯಿಂದ ನೀ ಮರ್ಯಾದೆಯಿಂದ ನೀನಿಂದ ಹೊರಹೋಗದಿದ್ದರೆ ಹುಲಿಯೆಂದು ಗೇಲಿ ಮಾಡುವ ನಿನ್ನ ದೇಹ ಒಡೆದು ಅನ್ನ ನೀರಿಗೆ ಸ್ವಾಗತಿ ಮಾಡಿನು. ಎಚ್ಚರ.
ಎಚ್ಚರ ಎನ್ನು ಕಚ್ಚಾ ಶಬ್ದವೇ ಗೊತ್ತಿಲ್ಲ ಈ ಸತ್ಯವಂತನಿಗೆ. ಏನೋ ವಜ್ರೇಗೌಡ, ಅನ್ನ ನೀರಿಗೂ ಸಹ ನಿರ್ಬಂಧ ಹಾಕ್ಲಿಕ್ಕ ನಿಸರ್ಗದ ನೀರೇನು ನಿಮ್ಮಪ್ಪನ ಮಣಿದ?
ಅಪ್ಪ ಎನ್ನುವ ರಾಜಕೀಯ ರಾಜಕೀಯ ಕಸರತ್ತೆ ಗೊತ್ತಿಲ್ಲದ ನೀನೊಬ್ಬ ಬೇಕೂಪ. ಲೇ ಸತ್ಯ, ಕೃಷ್ಣ ಕಾವೇರಿ ಅಂತ ನದಿಗೆ ಡ್ಯಾಮ್ ಸೆಟ್ ಮಾಡಿ ನೀರಿಲ್ಲದ ರೈತರಿಗೆ ನೀರು ಹರಿಸಿ ಈ ಭಾಗದ ರೈತರನ್ನು ಶ್ರೀಮಂತರನ್ನಾಗಿ ಮಾಡಿದವನು ನಾನು. ಹೊಲ ಮನೆ ಕಳೆದುಕೊಂಡ ರೈತರಿಗೆ ಹೊಲ ಮನೆ ಕೊಟ್ಟು ಬೀದಿಗೆ ಬಂದಂತ ರೈತರನ್ನ ಮನೆ ಮಾಡಿಸಿಟ್ಟು ಅವರನ್ನು ಸಹ ಉದ್ಯೋಗ ಹಚ್ಚಿದವನು ನಾನು.
ಗಾಂಧಿ ಕಂಡ ಗಾಂಧಿ ಕಂಡ ರಾಮರಾಜ್ಯದ ಕನಸನ್ನು ನನಸು ಮಾಡಿದವ ನಾನು. ಉದ್ಯಮ ರಂಗ ಮುಂದೆ ಮಾಡಿ ಸಾಕಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ಟವು ನಾನು. ಅಂತರಲ್ಲಿ ನಿನಗೇನು ಬೇಕಾಗಿದೆ ಅಷ್ಟೇ ಕೇಳು.
ಯಾವನೋ ಒಬ್ಬ ಪುಣ್ಯವಂತ ಮಾಡಿದ ಕೆಲಸಕ್ಕೆ ನಾನೇ ಮಾಡಿನೆಂದು ಸೊಕ್ಕಿನಿಂದ ಹೇಳಬೇಡ. ನನಗೇನು ನಿನ್ನ ಪ್ರಾಣ ಬೇಕು ಈಗ, ಕುಡಿತೀಯ?
ಪ್ರಾಣ, ಅದರಲ್ಲೂ ಈ ವಜ್ರಗೌಡನ ಪ್ರಾಣ ಯಮಧರ್ಮನಿಗೂ ನಿಲುಕದು. ಅಂತರಲ್ಲಿ ನನ್ನ ಪ್ರಾಣ ಕೇಳ್ತೀಯ? ಲೇ ಸತ್ಯ,
ಚೀರಾಡಬೇಡ ನಾಯಿಯಂತೆ. ಏ ಗೌಡ, ರಾಮರಾಜ ಹೆಸರಿನಲ್ಲಿ ನಮ್ಮ ನಾಡಿನ ಸಂಪತ್ತನ್ನು ಲೂಟಿ ಮಾಡುವ ನೀನೊಬ್ಬ ಜಗಬಂಡ. ನಾನೊಬ್ಬ ದೇಶಭಕ್ತನೆಂದು ಹೇಳಿ ನಿತ್ಯ ಜನರಿಗೆ ಮೋಸ ಮಾಡಿ ಹತ್ತಾರು ಗರ್ತಿರ ಬಾಳನ್ನು ಹಾಳು ಮಾಡುವ ನೀನೊಬ್ಬ ಕಾಮುಕ. ಬಡವರಿಗೆ ಮನೆ ಕಟ್ಟಿಸ್ತೆಂದು ಸುಳ್ಳು ಹೇಳಿ ಅನೇಕ ಸಾವಿರ ಎಕರೆ ಜಮೀನನ್ನು ಕಬಳಿಸಿ ಸ್ವಂತ ನಿನ್ನ ಫ್ಯಾಕ್ಟರಿ ಕಟ್ಟಿದ ನೀನೊಬ್ಬ ಕಟುಕ. ನಾನೊಬ್ಬ ರಾಮ ಭಕ್ತನೆಂದು ಹೇಳಿ ಎಲ್ಲಾ ಮಂತ್ರಿಗಳನ್ನು ನಿನ್ನ ಕೈಯಲ್ಲಿ ಇಟ್ಟುಕೊಂಡು ನಮ್ಮ ನಾಡಿನ ಸಂಪತ್ತನ್ನು ಕೊಳ್ಳಿ ಹೊಡೆಯುವ ನೀನೊಬ್ಬ ಹರಾಮ್ಕಾರಲ್ಲ ಮಿಸ್ಟರ್ ವಜ್ರೇಗೌಡ.
ಲೇ ಸತ್ಯ, ಸತ್ಯ,
ನಿನ್ನಲ್ಲಿ ಆತ್ಮಸಾಕ್ಷಿ ಅನ್ನೋದಿದ್ದರೆ ಇಡೀ ಸಮಾಜ ಕೂಡಿಸಿ ಹೇಳು ನಿನ್ನ ಈ ಲೆಕ್ಕಪತ್ರವನ್ನು. ಇರದಿದ್ದರೆ ನಾನೇ ನಿನ್ನ ಹೆಣ ಎತ್ತು ಹೆಬ್ಬುಲಿಯಾಗಿ ಬರ್ಬೇಕಾಯ್ತು ಎತ್ತರ.
ಅಪ್ಪ, ನಮಗೆ ಈ ರೀತಿ ಸೊಕ್ಕಿನಿಂದ ಮಾತನಾಡಿದ್ನಲ್ಲ, ಇವನನ್ನು ಹಾಗೆ ಸುಮ್ಮನೆ ಬಿಡಬಾರ್ದಾಗಿತ್ತು.
ಅದ್ರ ಕತಿ ನಿನಗ ಅರ್ಥ ಆಗೋದಿಲ್ವಾ ತಂಗಿ? ನೀನು ಇನ್ನೂ ಸಣ್ಣ ಕದಿ, ಸುಮ್ಮ ಒಳಗೆ ಹೋಗಿ ಅಂಕಲ್ ಬಿ ತಗೊಂಡು ಬರ್ಕೋದ ಕುಂದ್ರಲ್ಲ.
ನಿಂದೊಳ್ಳೆ ತಲೆ ಹರಟೆ.
ಲೇ ತಿಪ್ಪ,
ಯಪ್ಪ ಗುರುವೇ ಶಂಭುಲಿಂಗ.
ಬಾಯ್ಲಿ. ಈಗ ತಾನೇ ಹುಟ್ಟಿ ಬೆಳೀತಿರುವ ಜಾಲಿ ಮರ ಕಡಿ ಹಾಕಲಿಕ್ಕೆ ಏನಾದ್ರೊಂದು ಪ್ಲಾನ್ ಹಾಕು.
ಆಯ್ತು ರೀ ದನಿಯಾರ.
ದಣಿ, ನೀವು ಹಾಕಿದ ಪ್ಲಾನ್ ಬರೀ ಎಲ್ಲ ಡೆಡ್ ಆಗಿವೆ.
ವಿಕ್ರಮ್, ನೀನು ಹೇಳುವ ಮಾತು ನನಗೆ ತಿಳಿಲ್ಲ, ಅದರ ಅರ್ಥ?
ಮೀನಾಕ್ಷಿಯ ತರಲಿಕ್ಕೆ ಹೋದ ಬೆಂಕಿ ಜನರಿಂದ ಕಟ್ಟಿಸಿಕೊಂಡು ಸಾಯುತ್ತಿದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ, ಜನ ಹೇಳ್ತಾ ಇದ್ದಾರೆ.
ವಿಕ್ರಮ್, ಏನ್ ಹೇಳ್ತಾ ಇರುವೆ? ನನ್ನ ಬೆಂಕಿಯನ್ನು ಕಟ್ಟುವಷ್ಟು ದೊಡ್ಡದಿದೆ ಅವರ ಸೈನ್ಯ ಬಲ.
ಅಷ್ಟೇ ಅಲ್ಲ ಗೌಡ್ರಿ, ಅವನ ಬೆಂಬ ಬೆಂಬಲಿಗರು ಕೂಡ ನಮ್ಮ ಫ್ಯಾಕ್ಟ್ರಿಗೆ ಮುತ್ತಿಗೆಯನ್ನ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಬೋನಸ್ಗಾಗಿ ಸ್ಟ್ರೈಕ್ ಕೂಡ ಮಾಡ್ತಾ ಇದ್ದಾರೆ.
ವಿಕ್ರಮ್, ನಡೆ ಹಾಗಾದ್ರೆ ಹೋಗಿ ಆ ಸೈನ್ಯದ ಸಮೇತ ಸರ್ವನಾಶ ಮಾಡಿ ಬರೋಣ.